ಕಳೆದ 31 ವರ್ಷಗಳಿಂದ ಕಾಯ್ತಾ ಇದ್ದ ಆ ಕಾಲ ಕೊನೆಗೂ ಕೂಡಿ ಬಂದಿದೆ. Gyanavapi ಮಸೀದಿಯಲ್ಲಿ ಹಿಂದೂಗಳಿಂದ ಪೂಜೆ ಆರತಿ ಮಾಡಲಾಗಿದೆ. ಮಧ್ಯರಾತ್ರಿ ಬಿಗಿ ಭದ್ರತೆಯಲ್ಲಿ 31 ವರ್ಷಗಳಾದ ಮೇಲೆ ಮೊದಲ ಪೂಜೆ ನೆರವೇರಿಸಲಾಗಿದೆ. ವಾರಣಾಸಿಯ ಜಿಲ್ಲಾ ನ್ಯಾಯಾಲಯ Gyanavapi ಮಸೀದಿಯಲ್ಲಿ ಪೂಜೆ ಸಲ್ಲಿಸೋದಕ್ಕೆ ಹಿಂದೂಗಳಿಗೆ ಅನುಮತಿ ಕೊಟ್ಟಿದೆ. ಈ ಅನುಮತಿಯ ಜೊತೆಗೆ 7 ದಿನಗಳ ಒಳಗಾಗಿ ಹಿಂದೂಗಳ ಪೂಜೆಗೆ ವ್ಯವಸ್ಥೆ ಮಾಡೋದಕ್ಕೆ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಕೋರ್ಟ್ ಆದೇಶ ನೀಡಿದ ಮರುದಿನವೇ ವಿಶೇಷ ಪೂಜೆಯನ್ನ ನೆರವೇರಿಸಲಾಗಿದೆ. ವಿವಾದಿತ Gyanavapi ಮಸೀದಿಯ ಬೇಸ್ಮೆಂಟ್ನಲ್ಲಿರೋ ವ್ಯಾಸ್ಕಾ ತಖಾನಾದಲ್ಲಿ ಮಧ್ಯರಾತ್ರಿ 12 ಗಂಟೆಗೆ ಪೂಜಾ ಕಾರ್ಯ ಶುರುವಾಗಿದೆ. ರಾತ್ರಿ 2 ಗಂಟೆಗೆ ಪೂಜೆ, ಮಹಾಮಂಗಳಾರತಿ ಕಂಡು ಭಕ್ತರು ಧನ್ಯರಾಗಿದ್ದಾರೆ. ಭಕ್ತರು ಮಹಾದೇವನ ಆಶೀರ್ವಾದವನ್ನ ಪಡೆದರೆ ಟ್ರಸ್ಟ್ನ ಸದಸ್ಯರು, ಕುಟುಂಬಸ್ಥರು ಪೂಜೆಯಲ್ಲಿ ಭಾಗಿಯಾಗಿದ್ರು. ಮುನ್ನೆಚ್ಚರಿಕಾ ಕ್ರಮವಾಗಿ Gyanavapi ಮಸೀದಿಯ ಸುತ್ತ ಬಿಗಿ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿತ್ತು. Gyanavapi ಮಸೀದಿಯಲ್ಲಿ ಮಧ್ಯರಾತ್ರಿ ಪೂಜೆ ಆರತಿ ನಡೀತಾ ಇರೋ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ರಿಲೀಸ್ ಮಾಡಲಾಗಿದೆ. ದಕ್ಷಿಣ ದ್ವಾರದ ಮೂಲಕ ಭಕ್ತರು Gyanavapi ಮಸೀದಿಗೆ ಭೇಟಿ ಕೊಟ್ಟಿದ್ದು, ವಿವಾದಿತ ಮಸೀದಿ ಬೇಸ್ಮೆಂಟ್ನಲ್ಲಿರೋ ವ್ಯಾಸ್ಕಾ ತಹಖಾನಾದಲ್ಲಿ ಪೂಜಾರತಿ ಬೆಳಗಿದ್ದಾರೆ.